Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದು ಇನ್ಫಾರ್ಮ್ ಇತ್ತು, ಮೆಸೇಜ್ ಎಲ್ಲ ಬಂದಿತ್ತು ನಮಗೆ ಈ ಥರ.
ಅಂದರೆ ಬೆಂಗಳೂರಲ್ಲಿ?
ಹೌದು, ನಮ್ಮ ನಿರ್ದೇಶನಾಲಯದಿಂದ ನಮಗೆ ಮೆಸೇಜ್ ಬಂದಿತ್ತು. ಆ ಮೆಸೇಜನ್ನು ಆಧರಿಸಿ ನಾವೆಲ್ಲ ನಾನು ನಮ್ಮ ಕೌನ್ಸಿಲರ್, ಸ್ಟಾಫು, ಆಮೇಲೆ CDPO ಮತ್ತು BO ಎಲ್ಲ ಟೀಮ್ ಮಾಡಿಕೊಂಡು ನಾವು ಹೋಗಿದ್ವಿ ಸ್ಕೂಲಿಗೆ.
ಹಾಂ ಹಾಂ
ಮಕ್ಕಳನ್ನು ನಾನು ಮತ್ತು ಕೌನ್ಸಿಲರ್, ನಾನು DCPO, district child protection officer, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಸುಭದ್ರಾದೇವಿ, ನಾನು ಮತ್ತು ಕೌನ್ಸಿಲರ್ ಇಬ್ಬರು ಸೇರಿಸ್ಬಿಟ್ಟು ಮಕ್ಕಳಿಗೆ ನಾವು ಕೌನ್ಸಿಲಿಂಗ್ ಮಾಡಿಬಿಟ್ವಿ.
ಹಾಂ
5ನೇ ಕ್ಲಾಸು, 6ನೇ ಕ್ಲಾಸು, 7ನೇ ಕ್ಲಾಸ್ ಮಕ್ಕಳಿಗೆ ಸಪ್ರೇಟಾಗಿ ನಾವು ಕೌನ್ಸಿಲಿಂಗ್ ಮಾಡಿದ್ವಿ.
ಓಕೆ.
ಯಾವ ಥರ ನಿಮ್ಮಲ್ಲಿ ಏನು ಪ್ರಾಬ್ಲಮ್ ಇದೆ, ಯಾರಾದ್ರೂ ಏನಾದರೂ ನಿಮಗೆ ಟಚ್ ಮಾಡ್ತಾರಾ ಅಥವಾ ಏನಾದರೂ ಈ ಥರ ಸಮಸ್ಯೆ ಇದೆ ಅಂದರೆ ಮಕ್ಕಳು ಮೊದಲು ಬಾಯ್ ಬಿಡಲಿಲ್ಲ.
ಹಾಂ
ನಂತರ ನಿಧಾನವಾಗಿ ಅವ್ರಿಗೂ ನೀವು ಭಯ ಪಟ್ಟಿರೋದು ಬೇಡ, ನಿಮಗೆ ಏನಿದೆ ನಾವು ಸಪೋರ್ಟ್ ಕೊಟ್ಟಿದ್ದೀವಿ, ನಾನು ಜಿಲ್ಲೆಗೆ ಮಕ್ಕಳ ರಕ್ಷಣಾ ಅಧಿಕಾರಿ ಅಂತಲೇ ಇರೋದು ಅಂತೆಲ್ಲ ಹೇಳಿದ್ಮೇಲೆ ಅವಾಗ ಒಬ್ಬೊಬ್ರು ಒಬ್ಬೊಬ್ಬರಾಗಿ ಎಲ್ಲ ಹೇಳಿದ್ರು, ಈ ಥರ ಆಗುತ್ತೆ, HM ಇಂದು ಸರಿ ಇಲ್ಲ, ದಿನ ತಮಗೆ ಬೇಕಾದಂಥ ಮಕ್ಕಳನ್ನ ಕರ್ಸ್ಕೊಂಡು ಈ ಥರ ಹರಾಸ್ಮೆಂಟ್ನ ಮಾಡ್ತಾರೆ, ತಮ್ಮ ಒಂದು ಏನು ಕ್ಯಾಬಿನ್ ಇದೆ ಅಲ್ವಾ, ಅದ್ರ ಹಿಂದ್ಗಡೆ ಗಾಡ್ರೇಜ್ ಪಕ್ಕಕ್ಕೆ ಒಂದು ಸ್ವಲ್ಪ ಜಾಗ ಮಾಡಿಕೊಂಡು ಈ ಥರ ಎಲ್ಲ ನಮ್ಗೆ ಹರಾಸ್ಮೆಂಟ್ ಮಾಡ್ತಾನೆ ಅಂತ ಹೇಳಿದ್ರು.
ಹಾಂ ಹಾಂ.
ಅದಾದ್ಮೇಲೆ ನಿಜವಾಗ್ಲೂ ಸೆಕ್ಸುವಲ್ ಹರಾಸ್ಮೆಂಟ್ ಆಗಿರ್ತಕ್ಕಂಥ ಇಬ್ಬರು ಮಕ್ಕಳನ್ನ ನಾವು ಕೇಳಿದಾಗ ಹೌದು ಆಗಿದೆ ಅಂತಲೂ ಅವ್ರು ಒಪ್ಕೊಂಡಿದ್ದಾರೆ. ಅದ್ರ ಆಧಾರದ ಮೇಲೆ ನಾವು POCSO case, JJ act plus ಹೌದು IPC section
ಅಲ್ಲ ಮೇಡಮ್, ಅವರು ಈಗ sixth, seventh, sixth, seventh ಯಾವ ಕ್ಲಾಸ್?
ಯಾವ ಕ್ಲಾಸಸ್ ಮೇಡಮ್?
ಫಿಫ್ತ್ ಕ್ಲಾಸ್ ಮಕ್ಕಳಿಗೆ ಆಗಿರೋದು. ಬಟ್ ಎಲ್ಲ ಮಕ್ಕಳಿಗೂ ಕೂಡ ಆ ಥರ ಅದಕ್ಕೆ ಬಂದಿದೆ, ಟಚ್ ಮಾಡ್ತಾನೆ, ಬ್ಯಾಡ್ ಟಚ್ ಎಲ್ಲ ಮಾಡ್ತಾನೆ, ಬ್ಯಾಡ್ ಟಚ್ ಎಲ್ಲ ಮಾಡ್ತಾನೆ, ಈ ಥರ ಎಲ್ಲ ಆಗಿದೆ ಸರ್.
ಹ್ಞೂ ಹ್ಞೂ ಕಿರುಕುಳ ಕಿರುಕುಳ.
ಇದನ್ನೆಲ್ಲ
ಅಲ್ಲ ಮೇಡಮ್, ಈಗ ಇದು ನಿಮಗೆ ಈ ಮಾಹಿತಿ ಈಗ ಅದೇ ಶಾಲೆಗೆ ನೀವು ಹೋಗ್ತಕ್ಕಂಥ ಪ್ರಯತ್ನ
ಅದು ಹೆಡ್ ಆಫೀಸಿಂದ ಇನ್ಫಾರ್ಮೇಷನ್ ಬಂದಿತ್ತು
ಹೆಡ್ ಆಫೀಸ್.
ಇನ್ಫಾರ್ಮೇಶನ್ ಇತ್ತು.
ನಮಗೆ.
ಒಟ್ಟು ಇವತ್ತು ಎಷ್ಟೊತ್ತನಲ್ಲಿ FIR ಆಗುತ್ತಾ ಮೇಡಮ್?
ಆಗುತ್ತೆ ಸರ್, ಒಂದು ಹಾಫ್ ಆನ್ ಅವರ್ ಒಳಗಡೆ FIR ಆಗುತ್ತೆ.
ಓಕೆ.
ನಮ್ಮವರೆಲ್ಲರೂ ಇಲ್ಲೇ ಇದ್ದಾರೆ, FIR copy ತೊಗೊಂಡೇ ಹೊರಗೆ ಬರ್ತಾರೆ.
ಹಾಂ,
ನಮ್ಮ ಲೇಡೀಸ್ ಅನ್ನೋದಕ್ಕೆ ಅವರು PSI DSP ಹೋಗಿರಿ ಅಂತ ಹೇಳಿ ಹೋಗ್ತಾ ಇದ್ದಾರೆ.
ಸರಿ. okay, ಸರಿ.
POCSO, JJ act, IPC section ಎಲ್ಲದನ್ನು ಹಾಕ್ಬಿಟ್ಟಿದ್ದೀವಿ fix.
Thank you.
Thank you madam.
Thank you.
Subhadradevi sir, DCPO Ballari.
ತೊಗೊಂಡಿದ್ದೀವಿ madam.
Okay, thank you.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.